ಆ ಪರಮಾತ್ಮನು ಈ ಯಾವ ಮರ್ತ್ಯಲೋಕದ ಮನೆ ಹಾಳಾಗಿ ಹೋಗಬಾರದೆಂದು ಆ ಕರ್ತನು ಜಗತ್ತಿನ ಹಿತಾರ್ಥಕ್ಕಾಗಿ, ಜಗತ್ತು ಎಲ್ಲರೂ ಸಹ ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣ ಅಖಂಡಮಯವಾದಂತಹ ಸುಖದಲ್ಲಿ, ಆನಂದದಲ್ಲಿ, ಪರಮ ಸುಖದಲ್ಲಿ ಇರಬೇಕು ಎಂಬಂತಹ ಇಚ್ಛೆಯಿಂದ ಅವನು ಬಂದನು. ಆ ಗುರುವಾಗಿ ಬಂದು ಈ ನರರಿಗೆ ಮೊಟ್ಟ ಮೊದಲನೆಯದಾಗಿ ಅವರಿಗೆ ಅರಿವನ್ನು ಕೊಡ್ತಾನೆ ತಾನು ದೀಕ್ಷೆಯ ಮೂಲಕ. ನೀನು ನರನಲ್ಲ, ನೀನು ಸಾಕ್ಷಾತ್ ಪರವಸ್ತುವಿನ ಸ್ವರೂಪನಿದ್ದಿ, ನೀನೇ ನಾನಿದ್ದಿ, ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ಭಕ್ತ ದೇಹಿಕ ದೇಹ ದೇವನಾಗಿ ನಾನು ನಿನ್ನ ಅಂತರ್ಯಾಮಿಯಾಗಿ ಶಿವನಾಗಿ ನಾನು ಯಾವಾಗಲೂ ಸಹ ಇದ್ದೇನೆ. ಆದ್ದರಿಂದ ನೀನು ಮತ್ತೆ ಪುನಃ ಮರವಿಗೆ ಒಳಗಾಗಬೇಡ. ನಿನ್ನ ಅಂತರಂಗದಲ್ಲಿರ್ತಕ್ಕಂತಹ ಶಿವಕಳೆಯು ಅದು ಯಾವಾಗಲೂ ಸಹ ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನದ ಮಲ್ಲಿಕಾರ್ಜುನನಾಗಿ ನಿನ್ನ ಭಾವದಲ್ಲಿದೆ. ಆ ಭಾವದಲ್ಲಿ ಇರ್ತಕ್ಕಂತಹ ಆ ಪರಬ್ರಹ್ಮವನ್ನು ಶ್ರೀ ಗುರುಸ್ವಾಮಿ ಶ್ರೀ ಗುರುಸ್ವಾಮಿ ತನ್ನೊಳಗಿರ್ತಕ್ಕಂತಹ ಆ ನಿರವಯ ಲಿಂಗವನ್ನು ಸಾವಯವ ಮಾಡಲಿಕ್ಕೋಸ್ಕರವಾಗಿ ಭಾವದಿಂದ ಭಾವದಲ್ಲಿ ಭಾವಿಸಿ, ಭಾವದಿಂದ ಮನ, ಮನದಲ್ಲಿ ನಿರ್ಧರಿಸಿ, ಮನದಿಂದ ನೇತ್ರದ ಮೂಲಕ ಕಾಂತಿಯುಕ್ತವಾದ ಇಷ್ಟಲಿಂಗವಾಗಿ ನಮ್ಮ ಕರಸ್ಥಳಕ್ಕೆ ಕೊಡ್ತಾನೆ. ಕರಸ್ಥಳದ ಜ್ಯೋತಿ ಇದು, ಕುರುಹಿಟ್ಟೆರಕವಿದು ಎಂಬುದಾಗಿ ಆ ಮಹಾಲಿಂಗದ ಅರಿವಿನ ಕುರುವನ್ನೇ ಕರಸ್ಥಳಕ್ಕೆ ಜ್ಯೋತಿಯಾಗಿ ಆ ಮಹಾಲಿಂಗವನ್ನು ಕೊಡ್ತಾನೆ. ಈ ಲಿಂಗ ಬೃಹದಾಕಾರವಾಗಿ, ಗೋಳಕಾಕಾರವಾಗಿ ಆ ಬ್ರಹ್ಮಾಂಡದೊಳಗೆ ನಾವು ಒಳಗಡೆ ಒಂದು ಪೀಠಲಿಂಗವಿದೆ. ಆ ಪೀಠಲಿಂಗವೇ ಪ್ರತಿಯೊಬ್ಬ ಜೀವಿ. ನಾವೆಲ್ಲರೂ ಸಹ ಕುಳಿತುಕೊಂಡಾಗ ಈ ಲಿಂಗ ಮುದ್ರೆಯಲ್ಲಿ ಈ ಥರ ಕುಳಿತ ಇಂಥದೇ ಒಂದು ಪೀಠಲಿಂಗ ಆ ಕಾಂತಿಯುತವಾದ ಕಾಂತಿಯ ಲಿಂಗದ ಒಳಗಡೆ ಇದೆ. ಅಂದರೆ ಬ್ರಹ್ಮಾಂಡದೊಳಗಡೆ ಪಿಂಡಾಂಡ ತುಂಬಿಕೊಂಡಿದೆ. ಆ ಬ್ರಹ್ಮಾಂಡದಲ್ಲಿ ಏನೇನಿದೆಯೋ ಅದೆಲ್ಲದೂ ಸಹ ಪಿಂಡಾಂಡದಲ್ಲಿ ಇದೆ ಎಂಬುದಾಗಿ ಗುರುವು ನಮಗೆ ತಿಳಿಸಿ ಆ ಲಿಂಗವನ್ನು ನಮ್ಮ ಕರಸ್ಥಳಕ್ಕೆ ಇಟ್ಟು ನಮ್ಮ ಮೂಲದ ಹೆಸರು ಏನು ಅಂದರೆ ಓಂ ನಮಃ ಶಿವಾಯ ಬಸವ. ಆ ಮಂತ್ರವನ್ನು ನೀನು ನರನಲ್ಲ, ನೀನು ಓಂ ನಮಃ ಶಿವಾಯ ಬಸವನಾಗಿದ್ದಿ ಅಂತಂದೇಳಿ ಆ ಒಂದು ಮಂತ್ರವನ್ನು ನಮ್ಮ ಕಿವಿಯಲ್ಲಿ ಹೇಳಿ ಅದನ್ನು ಪುನಃ ಪುನಃ ಹೇಳಿ ಅದನ್ನು ಉಚ್ಚರಿಸುತ್ತಾ ಪಠಿಸುತ್ತಾ ನೆನಹನ್ನು ನಿಷ್ಪತ್ತಿಯನ್ನಾಗಿ ಮಾಡಿಕೊಳ್ಳುವವರೆಗೆ ಅದನ್ನು ನೆನಿತಾನೆ. ನೆನೆದ ನೆನೆದಂಗೆ ನಾನು ಯಾರಿದ್ದೇನೆ, ನಾನು ಸಾಕ್ಷಾತ್ ಪರವಸ್ತುವಿನ ಸ್ವರೂಪನಿದ್ದೇನೆ ಎಂಬುದನ್ನು ಗಟ್ಟಿಗೊಳಿಸುತ್ತದೆ. ಆ ರೀತಿಯಾಗಿ ಕರಸ್ಥಳಕ್ಕೆ ಲಿಂಗವನ್ನು ಕೊಟ್ಟು ನೀನು ಪರಶಿವನ ಸ್ವರೂಪನೇ ಇದ್ದಿ, ನೀನು ಲಿಂಗವೇ ಇದ್ದಿ, ನೀನು ಮಹಾಲಿಂಗ ಸ್ವರೂಪನೇ ಇದ್ದಿ ಎಂಬುದಾಗಿ ಹೇಳಿ ಕಿವಿಯಲ್ಲಿ ಮಂತ್ರವನ್ನು ಓದಿ ನಮ್ಮನ್ನು ಆಚಾರಕ್ಕನುವಲಿಸ್ತಾನೆ. ನಮ್ಮನ್ನು ಆ ಒಂದು ಆಚಾರದಲ್ಲಿ ಬರಬೇಕಾದರೆ ಆ ಗುರುವಿನ ಅರಿವು ಮತ್ತು ಲಿಂಗದ ಆಚಾರ ಇವೆರಡರೂ ಕೂಡಿ ಅರಿವು ಆಚಾರವುಳ್ಳೊಡೆ ಮೂರನೆಯ ತತ್ವವಾದ ಜಂಗಮನಾಗಿ ಬರ್ತಾನೆ. ಅರಿವು ಆಚಾರವಾಗಿ ಮುಂದೆ ಜಂಗಮವಾಗ್ತತೆ. ಜಂಗಮ ಏನು ಅಂದ್ರೆ ಅಂದರೆ ಬೇರೆ ಏನೂ ಅಲ್ಲ, ಪರಿಪೂರ್ಣ ಪರಿಪೂರ್ಣವಾದಂತಹ ನಿರಂಜನ ಚೈತನ್ಯ. ಆ ನಿರಂಜನ ಚೈತನ್ಯ ಓತಪ್ರೋತವಾಗಿ ಎಲ್ಲದರಲ್ಲಿಯೂ ತುಂಬಿದೆ. ಆ ನಿರಂಜನ ಚೈತನ್ಯವಿಲ್ಲದರೆ ಇಲ್ಲದೇ ಇದ್ದರೆ ಒಂದು ಹುಲ್ಲು ಕಡ್ಡಿಯೂ ಸಹ ಹಗಲಾಡಲಾರದು. ಇಂಥಪ್ಪ ಜಂಗಮದ ನಿಲುವನ್ನು ಅರಿತು ಆಚರಿಸಿ ಅದನ್ನು ಜಗತ್ತಿಗೆ ಕೊಟ್ಟಂಥ ಮಹಾಗುರು ಅಂದರೆ BASAVANNA. ಅವನು ಜಗಜ್ಜಂಗಮನಾಗಿ ಇದನ್ನು ಜಂಗಮತ್ವವನ್ನು ಕೊಡ್ತಾನೆ. ಈ ಜಂಗಮ ಲಿಂಗವನ್ನು ಎಲ್ಲವನ್ನೂ ಸಹ ಒಳಗೊಂಡಿದೆ. ಲಿಂಗವನ್ನು ಒಳಗೊಂಡ ಜಂಗಮ ಅಂತ ಹೇಳ್ತಾರೆ. ಇದು ಚೈತನ್ಯಮಯವಾಗಿದೆ. ಇದು ಸಚರಾಚರಗಳಲ್ಲಿಯೂ ಸಹ ಯಾವ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಈ ಐದೂ ತತ್ವಗಳು ನಮ್ಮೊಳಗೂ ಸಹ ಇವೆ, ಹೊರಗೂ ಇವೆ. ಆ ಐದೂ ತತ್ವಗಳ ಒಳಗೆ ಸ್ಥೂಲವಾಗಿ ಜಡತತ್ವದಲ್ಲಿದ್ದರೆ ಸೂಕ್ಷ್ಮವಾಗಿ ಮಾನವನ ಜ ಒಳಗಡೆ ಚೈತನ್ಯಮಯವಾಗಿದೆ. ಈ ಒಂದು ಜಂಗಮ ಚೈತನ್ಯದ ಮೂಲಕ ತಾನು ಜಗದ್ಭರಿತನಾಗಿದ್ದಾನೆ. ಜಗತ್ತಿನ ಉದ್ಧಾರಕ್ಕೋಸ್ಕರವಾಗಿ ಜಂಗಮ ಸಂಚರಿಸುತ್ತಾ ಮಾನವರಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ತೆಗೆದು ಸುಜ್ಞಾನದ ಮಹಾ ಬೆಳಕನ್ನು ಅವರಲ್ಲಿ ಕೊಟ್ಟು ಅವರನ್ನೂ ಸಹ ತನ್ನಂತೆ ಜಂಗಮರನ್ನಾಗಿ, ತನ್ನಂತೆ ಗುರುವಾಗಿ, ತನ್ನಂತೆ ಲಿಂಗವಾಗಿ ಮಾಡ್ತಾನೆ. ಯಾವ ರೀತಿ ಜ್ಯೋತಿ ಮುಟ್ಟಿದರೆ ಜ್ಯೋತಿಯಾಗುತ್ತೋ ಆ ರೀತಿಯಾಗಿ ಗುರು ಮುಟ್ಟಿ ಗುರುವಾಗಿ, ಲಿಂಗ ಮುಟ್ಟಿ ಲಿಂಗವಾಗಿ, ಜಂಗಮ ಮುಟ್ಟಿ ಜಂಗಮವಾಗಿ ಮಾಡ್ತಾನೆ. ಆದ್ದರಿಂದ ಲಿಂಗವಂತನು ಶಿವ ಶಿವ ಎಂದು ಶಿವನಾಗಿ ಶಿವನನ್ನು ಪೂಜಿಸ್ತಾನೆ, ಗುರುವಾಗಿ ಗುರುವನ್ನು ಪೂಜಿಸ್ತಾನೆ, ಹರನಾಗಿ ಹರನನ್ನು ಪೂಜಿಸ್ತಾನೆ. ಆ ರೀತಿಯಾಗಿ ತನ್ನನ್ನು ಪರಿಪೂರ್ಣವಾಗಿ ಶಿವಮಯವಾಗಿ, ಗುರುವಾಗಿ, ಲಿಂಗವಾಗಿ, ಜಂಗಮವಾಗಿ ಈ ಮೂವ ಮೂರು ಅರಿವು, ಆಚಾರ, ಅನುಭಾವಗಳ ಒಂದು ಪರಿಪೂರ್ಣವಾದ ಪ್ರಸನ್ನ ಮೂರ್ತಿ ತನ್ನ ಒಳಗೆ ಹೊರಗೆ ಪರಿಪೂರ್ಣವಾಗಿ ಒಳಗೊಳ್ಳುತ್ತೆ. ಅದೇ ಮಹಾಪ್ರಸಾದ. ಪ್ರಸಾದವೆಂದರೆ ಬೇರೆಯಲ್ಲ, ಆ ಪರಶಿವನ ಒಲುಮೆಯ ಪ್ರಸನ್ನತೆಯ ಪ್ರಸಾದ.
ಆ ಪ್ರಸನ್ನತೆ ನಮ್ಮ ಒಳಗೂ ಹೊರಗೂ ಪರಿಪೂರ್ಣವಾಗುತ್ತೆ. ಆ ಪ್ರಸಾದ ಈ ಕಾಯವನ್ನು ಶುದ್ಧ ಮಾಡಿ ಶುದ್ಧ ಪ್ರಸಾದಿಯಾಗಿ ಕಾಯ ಪ್ರಸಾದ ಕಾಯವಾಗುತ್ತೆ. ಮನವನ್ನು ಸಿದ್ಧ ಪ್ರಸಾದವನ್ನಾಗಿ ಮಾಡಿ ಮನವು ಸಿದ್ಧಿಯನ್ನು ಪಡೆಯುತ್ತದೆ. ಯಾವ ಸಿದ್ಧಿಯನ್ನು? ಆ ಲಿಂಗಾಂಗ ಸಾಮರಸ್ಯದ ಸಿದ್ಧಿಯನ್ನು, ಪ್ರಾಣಲಿಂಗದ ಸಿದ್ಧಿಯನ್ನು, ಪ್ರಾಣಲಿಂಗದ ಪರಿಣಾಮದ ಸಿದ್ಧಿಯನ್ನು ಮನವು ಪಡೆದುಕೊಂಡು ಪ್ರಾಣ ಲಿಂಗವಾಗ್ತತೆ. ಪ್ರಾಣ ಬೇರೆ ಅಲ್ಲ, ಲಿಂಗ ಬೇರೆ ಅಲ್ಲ. ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗ. ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲೋಸುಗ ಕರತೇಜವೆಂಬ ದರ್ಪಣವ ದ್ವಿಜಯಂಗೈಸಿದನು ಜೀವನ. ಆ ಪ್ರಾಣಲಿಂಗದ ಪ್ರಸನ್ನತೆಯನ್ನು ನೋಡಬೇಕಾಗಿದೆ. ನಾವು ಇಷ್ಟಲಿಂಗವನ್ನು ದೃಷ್ಟಿಯಾರ ನೋಡುತ್ತಾ ನಮ್ಮೊಳಗಿರ್ತಕ್ಕಂತಹ ಪ್ರಾಣಲಿಂಗದ ಅನುಭವವನ್ನು ನಾವು ಮಾಡ್ತೇವೆ. ಆದ್ದರಿಂದಲೇ ಸದ್ಗುರು ಚನ್ನಬಸವೇಶ್ವರರು ನನ್ನ ಕಣ್ಣಿನಿಂದ ಎವೆ ಹಿಕ್ಕದೆ ನಾನು ನೋಟದಿಲ್ಲ, ನಿಮ್ಮ ನೋಟದಲ್ಲಿ ಅನಂತ ಸುಖವನ್ನು ನಾನು ಪಡೆಯುತ್ತೇನೆ. ಆ ನೋಟದ ಸುಖವನ್ನು ಕೂಟದಲ್ಲಿ ಪ್ರಾಣಲಿಂಗದೊಡನೆ ಅನುಭವಿಸ್ತೇನೆ. ಕೂಟದ ಸುಖವನ್ನು ಪರಮಾನಂದದಲ್ಲಿ ಜಂಗಮದಲ್ಲಿ ಅನುಭವಿಸ್ತೇನೆ. ಹೀಗೆ ಅರಿವು, ಆಚಾರ, ಅನುಭವ ಇವು ಮೂರೂ ಸಹ ಆ ಕಂಗಳ ನೋಟ, ಹೃದಯದ ಜ್ಞಾನ, ಮನದಲ್ಲಿ ಮಾತನಾಡುತ್ತಿದ್ದೇನಯ್ಯ. ಇಷ್ಟು ಮಾಡಿದರೆ ಸಾಕು, ನಾವು ಜೇನ ಮಳೆಗಳು ಹರಿದವು, ಅಮೃತ ಮಳೆಗಳು ಸುರಿದವು, ಕೂಡಲ ಚನ್ನ ಸಂಗಯ್ಯನೆಂಬ ರಸಸಾಗರದೊಳಗೆ ಓಲಾಡುತ್ತಿದ್ದೇನೆ. ಏನ ಪಿಟ್ಯೂಟರಿ ಗ್ಲ್ಯಾಂಡು ಆ ನಮ್ಮ ನೋಟದಿಂದ ಆ ಅಣುಚಕ್ರದಲ್ಲಿರ್ತಕ್ಕಂತಹ ಆ ಒಂದು ಗ್ರಂಥಿ ಅದು ಸ್ಪಂದಿಸಿ ಅದು ಕರಗಿದಾಗ ಮೆಲಾಟಿನ್ ಅಂತಂದು ರಾಸಾಯನಿಕ ವಸ್ತು ನಮ್ಮಲ್ಲಿ ಪ್ರವಹಿಸುತ್ತೆ. ಅದನ್ನೇ ಚಿದ್ರಸ ಎಂಬುದಾಗಿ ನಮ್ಮನ್ನು. ಆ ಚಿದ್ರಸ ಓತಪ್ರೋತವಾಗಿ ಮೈಯಲ್ಲಿ ಪರಿಪೂರ್ಣವಾಗಿ ತುಂಬಿದಾಗ ತಾನು ಸರ್ವಾಂಗಲಿಂಗಮಯನಾಗಿ, ಆನಂದ ಸ್ವರೂಪನಾಗಿ, ಸತ್ಸ್ವರೂಪನಾಗಿ, ಚಿತ್ಸ್ವರೂಪನಾಗಿ, ಆನಂದ ಸ್ವರೂಪನಾಗಿರ್ತಾನೆ. ಇವುಗಳ ಮುಪ್ಪುರಿಯೇ ಪ್ರಸಾದವಾಗಿ, ಆ ಪ್ರಸನ್ನ ಪ್ರಸಾದವಾಗಿ ಮೊದಲು ಕಾಯದಲ್ಲಿ ಶುದ್ಧ ಪ್ರಸಾದವಾಗಿ ಎಲ್ಲವನ್ನೂ ಸಹ ಶುದ್ಧವಾಗಿ ಮಾಡ್ತೇವೆ. ಮನದಲ್ಲಿ ಸಿದ್ಧ ಪ್ರಸಾದವಾಗಿ ಪ್ರಾಣಲಿಂಗ ಪ್ರಸನ್ನತೆಯನ್ನು ಕೊಡ್ತದೆ. ಭಾವದಲ್ಲಿ ಪ್ರಸಿದ್ಧ ಪ್ರಸಾದವಾಗಿ ಭಾವಲಿಂಗದ ಸಂತೃಪ್ತಿಯನ್ನು ಕೊಟ್ಟು ಆ ಭಾವದಿಂದ ಬಂದಿರತಕ್ಕಂತಹ ಆ ಪರಬ್ರಹ್ಮವನ್ನು ತನ್ನ ಇಡೀ ಎಲ್ಲ ಕ್ರಿಯೆಯಲ್ಲಿಯೂ ಅನುಭವಿಸ್ತಾನೆ. ಐದನೆಯ ತತ್ವವಾದಂತಹ ಆಚಾರ, ಆಚಾರ ಅಂದರೆ ಬೇರೆ ಅಲ್ಲ, ಆ ಪರಬ್ರಹ್ಮ ಚೈತನ್ಯವನ್ನು ಹಿಡಿದುಕೊಂಡು ಚರಿಸುವುದೇ ಆಚಾರ.
ಆ ಗುರುಲಿಂಗ ಜಂಗಮವನ್ನು ಹಿಡ್ಕೊಂಡು ಚರಿಸುವುದೇ ಆಚಾರ. ಆ ರೀತಿ ಆಚಾರ ಮೂರ್ತಿಯಾಗಿ ತಾನು ಎಲ್ಲ ಕಾಯಕವನ್ನು ಮಾಡ್ತಾನೆ. ಈ ಲಿಂಗವಂತ ತತ್ವದಲ್ಲಿ ಎರಡನೇದಾದಂತಹ ಪಂಚ ಆಚಾರಗಳನ್ನು ತನ್ನ ಪ್ರಾಣವಾಗಿ ಮಾಡಿಕೊಳ್ತಾನೆ. ಇದರ ಒಂದು ಮೊತ್ತವೇ ಯಾವುದು ಅಂದರೆ ಕಾಯಕ ಮತ್ತು ದಾಸೋಹ. ಕಾಯಕ ದಾಸೋಹದಲ್ಲಿ ಪರಿಪೂರ್ಣವಾಗಿ ಎಲ್ಲ ಆಚಾರಗಳು ಸಹ ಅಡಗಿವೆ. ಕಾಯಕ ಅಂದರೆ ತಾನು ಸತ್ಯಶುದ್ಧವಾಗಿ ಕಾಯಕವನ್ನು ಮಾಡಿ ದುಡಿಮೆಯನ್ನು ಮಾಡಿ ಗಳಿಸುವುದೇ ಕಾಯಕ. ಆ ಗಳಿಸಿದ್ದನ್ನು ಸಂತೃಪ್ತವಾಗಿ ಉಪಯೋಗಿಸಿ ಇಡೀ ಜಗತ್ತಿಗೂ ಸಹ ಅದನ್ನು ದಾಸೋಹಂ ರೂಪದಲ್ಲಿ, ನಾನು ಕೊಟ್ಟೆ ಎಂಬಂಥ ಅಹಂಕಾರದಲ್ಲಿ ಕೊಡಲ್ಲವನು, ದಾಸೋಹಂ ರೂಪದಲ್ಲಿ ಎಲ್ಲದನ್ನೂ ಸಹ ನಿಮ್ಮ ಸೊಮ್ಮನ್ನು ನಿಮಗೆ ಅರ್ಪಿಸ್ತೇನೆ ಅಂತಂದೇಳಿ ತಾನು ದುಡಿದುದರಲ್ಲಿ ಬರ್ತಕ್ಕಂತಹ ಎಲ್ಲದನ್ನೂ ಸಹ ಅವನು ಅರ್ಪಿಸ್ತಾನೆ. ಈ ದುಡಿಮೆ ಯಾವುದು? ಕೇವಲ ಕಾಯಕಷ್ಟದಿಂದ ಮಾಡ್ತಕ್ಕಂಥ ದುಡಿಮೆ ಅಷ್ಟಲ್ಲ. ಕಾಯಕಷ್ಟದಿಂದ ಮಾಡಿ ನಾವು ದ್ರವ್ಯಗಳನ್ನು ಧಾನ್ಯಗಳನ್ನು ಸಂಗ್ರಹಿಸಿ ಪ್ರಸಾದವಾಗಿ ಕೊಡ್ಬೋದು. ಅದನ್ನೇ ಜ್ಞಾನಮುಖದಲ್ಲಿ ಆ ಜ್ಞಾನದ ಅರ್ಜನೆಯಿಂದ, ತಪಸ್ಸಿನ ಅರ್ಜನೆಯಿಂದ ತಾನು ಗಳಿಸಿದಂತಹ ಅನುಭಾವ ಪ್ರಸಾದವನ್ನು ಸಹ ಹಂಚುತ್ತಾನೆ. ಅನುಭಾವ ಪ್ರಸಾದ. ಅದಕ್ಕಾಗಿ ನಮ್ಮ ಪ್ರಸಾದದಲ್ಲಿ ಎರಡು ವಿಧವಿದೆ. ಒಂದು ಅನ್ನಪ್ರಸಾದ. ಅನ್ನಪ್ರಸಾದ ಕೇವಲ ಕೆಲವೊಂದು ಗಂಟೆ ಇರ್ತತಿ, ಅದನ್ನು ಒಲೆಯಲ್ಲಿ ಅಟ್ಟುಂಬುವ ಪ್ರಸಾದ ಅಂತ ಕರೀತಾರೆ ನಮ್ಮ ಶರಣರು. ಆ ಒಲೆಯಲ್ಲಿ ಅಟ್ಟುಂಬುವ ಪ್ರಸಾದ ಮನಸ್ಸಿಗೆ ಪ್ರಸನ್ನತೆಯನ್ನು ಕೆಲವಾರು ಗಂಟೆಗಳಲ್ಲಿ ಕಾಳ್ಕೊಡ್ತಾರೆ, ಆಮೇಲೆ ಮತ್ತೆ ಹಸುವಾಗುತ್ತೆ. ಆದರೆ ತಲೆಯಲ್ಲಿ ಅಟ್ಟುಂಬುವಂತಹ ಒಂದು ಪ್ರಸಾದವಿದೆ, ಅದು ಶಾಶ್ವತವಾದಂತಹ ಪ್ರಸಾದ, ಅದು ಅನುಭವಯುಕ್ತವಾದಂತಹ ಪ್ರಸಾದ. ಅದಕ್ಕೆ ಎಂದೆಂದಿಗೂ ಸಹ ಅದಕ್ಕೆ ಅಂತ್ಯವೇ ಇಲ್ಲ, ಅದೆಂದೂ ಸವಿಯದೇ ಇಲ್ಲ. ಅಂತಹ ಪ್ರಸಾದವನ್ನು ಆ ಜಂಗಮನಾದವನು ಇಡೀ ಜಗತ್ತಿಗೆ ತಾನು ಕೊಡ್ತಾನೆ. ಅವನು ಮಹಾಪ್ರಸಾದಿ. ಅವನು ಯಾವ ರೀತಿ ಕೊಡ್ತಾನೆ? ನಾನು ದೊಡ್ಡವನು ಎಂಬುದನ್ನು ಅವನು ಭಕ್ತನಾಗಿ ಕಿಂಕರನಾಗಿ ಅವನು ಎಲ್ಲವನ್ನೂ ಸಹ ಕೊಡ್ತಾನೆ. ಈ ರೀತಿಯಾಗಿ ಈ ಐದೂ ತತ್ವಗಳನ್ನು ಗುರು, ಲಿಂಗ, ಜಂಗಮ, ಪ್ರಸಾದ ಮತ್ತು ಆಚಾರ, ಸದಾಚಾರ ಸಂಪತ್ತು, ಇಂಥಪ್ಪ ಆಚಾರ ಸಂಪತ್ತು, ಈ ಐದೂ ತತ್ವಗಳನ್ನು ಈ ಪಂಚವಿಧವೇ ಪಂಚಬ್ರಹ್ಮವೆಂದರು ಹಿದ. ಈ ಪಂಚವಿಧದಿಂದಲೇ ಪಂಚಬ್ರಹ್ಮ ಎಲ್ಲವನ್ನೂ ಸಹ ಸೃಷ್ಟಿ ಮಾಡ್ತಕ್ಕಂತಹ ಬ್ರಹ್ಮ ಈ ಐದು ತತ್ವಗಳನ್ನು ಮಾಡಿ ನಮ್ಮ ಒಳಗ ಅಂತರಂಗದಲ್ಲಿ ಬಹಿರಂಗದಲ್ಲಿ ನಮಗೆ ಆನಂದವನ್ನು ಕೊಡಲಿಕ್ಕೆ ಇಟ್ಟಿದ್ದಾನೆ.